Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಾತ್ರ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಮೂರಲ್ಲಿ ನೀವಿದ್ದಾಗ ನಿಮ್ಮ ತಲೆ ಮೇಲೆ ಆಕಾಶದಲ್ಲಿ ವಿಮಾನ ಹಾರಾಡ್ತಾ ಇದ್ದರೆ ನಾವಿಂದಪ್ಪ ಆ ವಿಮಾನದಲ್ಲಿ ಕೂತ್ಕೊಂಡು ದೇಶಗಳನ್ನು ಸುತ್ತೋದು ಅಂತ ಒಂದು ಕನಸು ಇದ್ದೇ ಇರುತ್ತೆ ಸ್ನೇಹಿತರೆ. ಅಂಥದ್ದೇ ಕನಸು ನನಗೂ ಕೂಡ ಇತ್ತು. ಆದರೆ ಇವತ್ತು ಆ ಕನಸು ನನಸಾಗೋ ಟೈಮ್ ಬಂದೇ ಬಿಡ್ತು ಸ್ನೇಹಿತರೆ.
Hi friends, hi ಫ್ರೆಂಡ್ಸ್, ನೀವೇನಾದರೂ ಮನಿ ಎಕ್ಸ್ಚೇಂಜ್ ಮಾಡಿಸೋದಿದ್ರೆ ಇಲ್ಲೇ ಬಂದು ಎಕ್ಸ್ಚೇಂಜ್ ಮಾಡಿಸ್ಬೋದು. ಅವತ್ತಿನ ಪ್ರೈಸ್ ಏನಿರುತ್ತೋ ಆ ಪ್ರೈಸನ್ನು ಇಲ್ಲಿ ನಮ್ಮ ಇಂಡಿಯನ್ ಕರೆನ್ಸಿಯನ್ನ, ನೀವು ಯಾವ ದೇಶಕ್ಕೆ ಹೋಗ್ತೀರೋ ಆ ದೇಶದ ಕರೆನ್ಸಿಯನ್ನ ಅವತ್ತಿನ ರೇಟ್ ಏನಿರುತ್ತೋ ಆ ರೇಟಿಗೆ ಎಕ್ಸ್ಚೇಂಜ್ ಮಾಡ್ಕೊಡ್ತಾರೆ ಸ್ನೇಹಿತರೆ, ನೋಡ್ಬೋದು.
ಈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಟರ್ಮಿನಲ್ 1 ಮತ್ತು ಟರ್ಮಿನಲ್ 2 ಅನ್ನೋ ಭಾಗವಾಗಿ ಮಾಡಿದ್ದಾರೆ. ಟರ್ಮಿನಲ್ 1 ಅನ್ನೋದು ಅದು ಹಳೆಯ ಏರ್ಪೋರ್ಟು, ಟರ್ಮಿನಲ್ 2 ಅನ್ನೋದು ಹೊಸ ಏರ್ಪೋರ್ಟ್ ಆಗಿದೆ. ಟರ್ಮಿನಲ್ 2 ಅನ್ನೋದು ಅದು ವಿದೇಶ ಪ್ರಯಾಣ ಮಾಡ್ತಕ್ಕಂಥ ಒಂದು ಭಾಗ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಥೈಲ್ಯಾಂಡಿಗೆ ಪ್ರಯಾಣ ಮಾಡೋದ್ರಿಂದ ಟರ್ಮಿನಲ್ 2ನಲ್ಲಿ ವೇಟ್ ಮಾಡ್ತಾ ಇದ್ವಿ ಸ್ನೇಹಿತರೆ. ಅಷ್ಟೊತ್ತಿಗೆ ನಮ್ಮ ಸ್ನೇಹಿತರಿಗೆಲ್ಲ ಹಸಿವಾಗಿತ್ತು. ಅಲ್ಲಿ ಊಟ ಸಿಗ್ತಾ ಇರಲಿಲ್ಲ. ಹಾಗಾಗಿ ಮತ್ತೆ ಟರ್ಮಿನಲ್ 1ಗೋಸ್ಕರ ನಾವು ಬಸ್ ಅಲ್ಲೇ ಸಿಟಿ ಅಂದರೆ ವಿಮಾನ ನಿಲ್ದಾಣದಲ್ಲಿ ಇರ್ತಕ್ಕಂತಹ ಸರ್ವಿಸ್ ಬಸ್ ಇರುತ್ತೆ. ಆ ಬಸ್ಸನ್ನು ಹತ್ಕೊಂಡು ನಾವು ಟರ್ಮಿನಲ್ 1ಗೆ ಮತ್ತೆ ಬಂದು ಇಳಿದು ಅಲ್ಲಿ ನಾವು ಊಟವನ್ನು ತೆಗೆದುಕೊಂಡ್ವಿ. ಅಂದರೆ ಫುಡ್ಡನ್ನು ಲೈಟಾಗಿ ತೆಗೆದುಕೊಂಡ್ವಿ. ತುಂಬಾ ದುಡ್ಡು, ತುಂಬ ಕಾಸ್ಟ್ಲಿ ಇದೆ ಇಲ್ಲಿ. ಸುಮಾರು 250-260 ರೂಪಾಯಿ ಊಟವನ್ನು ತೆಗೆದುಕೊಂಡ್ರು ಒಂದು ಫುಡ್ಡಿಗೆ. ಅದರ ಅಷ್ಟೇ ಟೇಸ್ಟು ಮತ್ತು ಕ್ವಾಲಿಟಿಯಾಗಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಾ, ನಾವು ಒಂದು ದಾಲ್ ಕಿಚಡಿ ಮತ್ತು ಒಂದು ಪಲಾವ್, ವೆಜಿಟೇಬಲ್ ಪಲಾವನ್ನು ತೆಗೆದುಕೊಂಡು ಆ ರಾತ್ರಿ ಸವಿದೆವು.
ಸ್ನೇಹಿತರೆ, ನಂತರ ಇಲ್ಲಿ ಏರ್ ಟಿಕೆಟ್ ಚೆಕಿಂಗ್ ಇರುತ್ತೆ. ಏರ್ ಟಿಕೆಟ್ ಬುಕ್ ಮಾಡಿವೋ ಇಲ್ವೋ ಅಂತ ಒಂದು ಚೆಕಿಂಗ್ ಇರುತ್ತೆ, ಇಲ್ಲಿ ಚೆಕ್ ಮಾಡ್ಕೊಬೇಕು. ನಂತರ ಅವರು ಎಲ್ಲ ಡಾಕ್ಯುಮೆಂಟು ಮತ್ತು ಪಾಸ್ಪೋರ್ಟು ಎಲ್ಲ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ನೆಕ್ಸ್ಟು ಇಮಿಗ್ರೇಷನ್ ಇರುತ್ತೆ. ಇಮಿಗ್ರೇಷನ್ ಯಾವ ಥರ ಮಾಡ್ತಾರೆ ಅಂದರೆ ನೋಡೋಣ ಸ್ನೇಹಿತರೆ. ಪಾಸ್ಪೋರ್ಟ್ ಎಲ್ಲ ನಮ್ಮ ಸ್ನೇಹಿತರು ಚೆಕ್ ಮಾಡಿಸಿ ಒಬ್ಬರಾದ ಮೇಲೆ ಒಬ್ಬರು ಒಳಗಡೆ ಬಿಡ್ತಾ ಇದ್ದಾರೆ. ನಮ್ಮ ಪಾಸ್ಪೋರ್ಟು ಮತ್ತು ಟಿಕೆಟ್ ಕನ್ಫರ್ಮೇಷನ್ನ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಅಂತಾರಾಷ್ಟ್ರೀಯ ಕೆಂಪೇಗೌಡ ವಿಮಾನ ನಿಲ್ದಾಣದ ಒಳಗಡೆ ಇನ್ನೊಂದು ಭಾಗ ಇರುತ್ತೆ, ಆ ಭಾಗಕ್ಕೆ ನಮ್ಮನ್ನು ಬಿಡ್ತಾರೆ. ಅಲ್ಲಿ ತುಂಬ ಬ್ಯೂಟಿಫುಲ್ಲಾಗಿ ನ್ಯಾಚುರಲ್ ಪ್ಲ್ಯಾಂಟೇಷನನ್ನು ನಾವು ನೋಡ್ಬೋದು. ಅದು ಮೇಲ್ಭಾಗದಲ್ಲಿ ಅದನ್ನು ತುಂಬ ಅದ್ಭುತವಾಗಿ ನಿರ್ಮಿಸಿದ್ದಾರೆ ಸ್ನೇಹಿತರೆ. ಅದು ಯಾವ ರೀತಿ ನೀರನ್ನು ಅಲ್ಲಿಗೆ ಆ ಅಪಾರ್ಟ್ಮೆಂಟಿಗೆ ಬಿಡ್ತಾರೆ ಅನ್ನೋದು ಅದು ತುಂಬ ಚೆನ್ನಾಗಿದೆ. ಮತ್ತು ಅದನ್ನು ಯಾವ ರೀತಿ ಅದನ್ನು ಪ್ಲ್ಯಾಂಟೇಷನನ್ನು ಮೇಂಟೈನ್ ಮಾಡಿದ್ದಾರೆ ಅನ್ನೋದನ್ನು ನೋಡಿ ನಮಗೆ ತುಂಬ ಸಂತೋಷ ಆಯಿತು ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿ ಏರ್ ಟಿಕೆಟು ಕನ್ಫರ್ಮೇಷನ್ ಮಾಡ್ಕೊಂಡಿದ್ದಾರೋ ಇಲ್ವೋ, ಪಾಸ್ಪೋರ್ಟ್ ಇದೆಯೋ ಇಲ್ಲೋ ಎಂದು ಚೆಕ್ ಮಾಡಿ ಒಳಗಡೆ ಬಿಡ್ತಾ ಇದ್ದಾರೆ. ನಂತರ ಇಲ್ಲಿ ನಾವು ಯಾವ ಝೋನಲ್ಲಿ ಅಂದರೆ ಏರ್ ಏಷ್ಯಾನೋ, ಏರ್ ಇಂಡಿಯಾನೋ ಅಥವಾ ಏರು ಲಯನ್ನು ಯಾವುದರಲ್ಲಿ ನಾವು ಬುಕ್ ಮಾಡೀವಿ ಅಂತ ಇರುತ್ತೋ ಆ ಕೌಂಟ್ರಲ್ಲಿ ಹೋಗಿ ಕುತ್ಕೊಬೇಕು. ಏಕೆಂದರೆ ಏರ್ ಏಷ್ಯಾ ಅಂದರೆ ಏರ್ ಏಷ್ಯಾ ಟರ್ನ್ ಇದರಲ್ಲೇ ಇರಬೇಕು ನಾವು. ಸೊ ನಾವು ಏರ್ ಏಷ್ಯಾದಲ್ಲಿ ಬುಕ್ ಮಾಡಿದ್ವಿ. ಸೊ ಏರ್ ಏಷ್ಯಾ ಕಂಫರ್ಟ್ ಝೋನಿಗೆ ಹೋಗಿ ನಾವು ಕೂತು ವೇಟ್ ಮಾಡ್ತಾಯಿದ್ವಿ. ಏಕೆಂದರೆ ಅಲ್ಲಿ ಬ್ಯಾಗೇಜನ್ನು ವೇಟೇಜ್ ಮಾಡಿಸ್ಬೇಕು. ಯಾಕೆಂದರೆ 20 kg ಮೇಲೆ ತಗೊಂಡು ಹೋಗಂಗಿಲ್ಲ, ಅದನ್ನು ಸ್ಕ್ಯಾನ್ ಮಾಡಿ ವೇಟೇಜ್ ಮಾಡ್ತಾರೆ. ಇಲ್ಲಿ ವೇಟೇಜ್ ಮಾಡಿ ನಂತರ ನಮಗೆ ಟಿಕೆಟನ್ನು ಇಶ್ಯೂ ಮಾಡ್ತಾರೆ, ಒರಿಜಿನಲ್ ಟಿಕೆಟು. ಆ ಬುಕ್ಕಿಂಗನ್ನು ನಾವು ಬುಕ್ ಮಾಡಿರ್ತಕ್ಕಂಥ ಒಂದು ಆನ್ಲೈನ್ ಸ್ಲಿಪ್ಪನ್ನು ತೋರಿಸಿದಾಗ ಅವ್ರು ಕನ್ಫರ್ಮ್ ಮಾಡಿ ಇನ್ನೊಂದು ಟಿಕೆಟನ್ನು ನಮಗೆ ಕೊಡ್ತಾರೆ. ಪಾಸ್ಪೋರ್ಟು ಮತ್ತು ಆನ್ಲೈನ್ ಟಿಕೆಟನ್ನು ಶೋ ಮಾಡಿದಾಗ ಇಲ್ಲಿ ಟಿಕೆಟ್ ಇಶ್ಯೂ ಮಾಡ್ತಾರೆ ಸ್ನೇಹಿತರೆ.
ನಂತರ ಒಳಗಡೆ ಹೋಗ್ತಕ್ಕಂಥದ್ದು. ಅಲ್ಲಿ ಇಮಿಗ್ರೇಷನ್ ಅಂತ ಮಾಡ್ತಾರೆ. ಇಮಿಗ್ರೇಷನ್ ಮೀನ್ಸ್ ನಮ್ಮ 10 ಬೆರಳುಗಳನ್ನು ಸ್ಕ್ಯಾನ್ ಮಾಡ್ಕೊತಾರೆ ಮತ್ತು ಫೋಟೋವನ್ನು ಹೊಡ್ಕೊತಾರೆ. ಇಂಥವರು ಇಂಥ ದೇಶಕ್ಕೆ ಹೋಗ್ತಾ ಇದ್ದಾರೆ ಅಂತ ಅದು ಕನ್ಫರ್ಮೇಷನ್ಗೋಸ್ಕರ ಆ ಇಮಿಗ್ರೇಷನ್ ಅನ್ನೋದನ್ನು ಮಾಡ್ತಾರೆ ಸ್ನೇಹಿತರೆ. ನೀವು ನೋಡೋಣ ಬನ್ನಿ. ಈ ಝೋನಲ್ಲಿ ಬ್ಯಾಗೇಜನ್ನು ಚೆಕ್ ಮಾಡಿ ನೋಡಿರಿ, 8.4 kg ಇದೆ ಬ್ಯಾಗೇಜು, ಟೋಟಲ್ ವೇಟೇಜು ಎಲ್ಲ. ಬ್ಯಾಗ್ ಕೌಂಟ್ರು ಇಲ್ಲಿ ಬ್ಯಾಗನ್ನು ಚೆಕ್ ಇನ್ ಆಗ್ತಾಯಿದೆ. ಸೊ ಅಂದರೆ ಒಳಗಡೆ ಕಳಿಸ್ತಾರೆ, ಎಲ್ಲ ಚೆಕ್ ಮಾಡಿ ಎಷ್ಟು ವೇಟೇಜ್ ಇದೆ ಸ್ಕ್ಯಾನ್ ಮಾಡಿ ಅದರಲ್ಲಿ ಏನಿದೆ, ಏನಾದರೂ ಎಲೆಕ್ಟ್ರಾನಿಕ್ ಡಿವೈಸ್ ಇದ್ದರೆ ಅದನ್ನು ತೆಗೆದು ಹೊರಗಡೆ ಹಾಕ್ತಾರೆ. ಅದು ಯಾಕೆಂದರೆ ಅದೇನಿದ್ರು ನಮ್ಮ ಹಿಂದೆ ತೊಗೊಂಡೋಗೋಂಥ ಬ್ಯಾಗಲ್ಲಿ ಇಟ್ಕೊಂಡಿರಬೇಕು, ಬೈ ಹ್ಯಾಂಡ್ ತೊಗೊಂಡೋಗೋ ಬ್ಯಾಗು ಇದು ಲಗೇಜ್ ಬ್ಯಾಗು. ಲಗೇಜ್ ಬ್ಯಾಗಲ್ಲಿ ಎಲೆಕ್ಟ್ರಾನಿಕ್ ಗೂಡ್ಸ್ ಇಡೋಂಗಿಲ್ಲ. ಹಾಗಾಗಿ ಎಲ್ಲ ಚೆಕ್ ಮಾಡಿ ಅದು 8.4 kg ಬಂತು. ನಂತರ ಏರ್ ಟಿಕೆಟನ್ನು ಇಶ್ಯೂ ಮಾಡ್ತಾರೆ. ಏರ್ ಟಿಕೆಟ್ ಇಶ್ಯೂ ಆದಮೇಲೆ ಒಳಗಡೆ ಹೋಗ್ಬೇಕಾಗುತ್ತೆ. ಅದು ಚೆಕ್ ಇನ್ ಆದಾಗೆ ಅಲ್ಲಿಗೆ ಚೆಕ್ ಇನ್ ಆದ್ವಿ ಅಂದರೆ ಒಳಗಡೆ ಅಲ್ಲಿ ನಾವು ನೆಕ್ಸ್ಟು ಇಮಿಗ್ರೇಷನ್ ಒಂದು ಕೌಂಟ್ರ್ ಇರುತ್ತೆ, ಅಲ್ಲೋಗಿ ನಾವು ಬೆರಳುಗಳನ್ನು ಕೊಡಬೇಕು, ಸ್ಕ್ಯಾನ್ ಮಾಡ್ಕೊಬೇಕು. ಮತ್ತು ಇಲ್ಲೇನಾದ್ರು ಪರ್ಚೇಸ್ ಮಾಡ್ತೀವಿ ಅಂದರೆ ಡ್ಯೂಟಿ ಫ್ರೀ ಅಂತ ಇರುತ್ತೆ. ಅಲ್ಲಿ ಆಲ್ಕೋಹಾಲು ಮತ್ತು ಸೆಂಟು ಮತ್ತು ಚಾಕ್ಲೇಟ್ಸು ಏನಾದರೂ ನಾವು ಪರ್ಚೇಸ್ ಮಾಡ್ಬೋದು, ಅಥವಾ ವಾಶ್ರೂಮಿಗೆ ಹೋಗ್ಬೋದು, ಹೀಗೆಲ್ಲ ಇರುತ್ತೆ ಇಲ್ಲಿ. ಜೊತೆ ಬಂದಂಥ ಸ್ನೇಹಿತರು ವಿಮಾನ ನಿಲ್ದಾಣವನ್ನೆಲ್ಲ ಅಷ್ಟನ್ನು ಸುತ್ತಾಕಿ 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 ಕೊನೆಗೆ ವಿಮಾನ ಬರೋದು ಬೆಳಗಿನ ಜಾವ 6:15 ಅಂತ ಗೊತ್ತಿತ್ತಲ್ಲ, ಹಾಗಾಗಿ ಎಲ್ಲ ಕೊನೆಗೆ ನಿದ್ದೆ ಮಾಡ್ತಾ ಇದ್ರು ಸ್ನೇಹಿತರೆ. ಹೇಗೆ ನಿದ್ದೆ ಮಾಡ್ತಾಯಿದ್ದಾರೆ ಅಂತ ನೋಡಿ. ಕೊನೆಗೆ ಅಂತೂ ಇಂತೂ ಫ್ಲೈಟ್ ಬಂತು. ನಮ್ಮ ಫ್ಲೈಟ್ ಕೌಂಟರ್ನ ನಂಬರನ್ನು ಅವರು ಕೂಗಿ ಕರೆದಾಗ ನಾವೆಲ್ಲ ಫ್ಲೈಟ್ನ ಇನ್ಸೈಡು ಒಳಗಡೆ ಹತ್ತೋದಕ್ಕೆ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ನೋಡ್ಬೋದು, ಅದು ನಾವು ಬುಕ್ ಮಾಡಿರ್ತಕ್ಕಂಥ ಈ ಕಡೆಯಿಂದ ನಾವು ಬ್ಯಾಂಕಾಕಿಗೆ ಹೋಗಲು ಬುಕ್ ಮಾಡಿದ್ದು ಇಂಡಿಗೋ ವಿಮಾನ ನಿಲ್ದಾಣ. ಸೊ ಇಂಡಿಗೋ ವಿಮಾನ ನಿಲ್ದಾಣದ ಟಿಕೆಟು ಮತ್ತು ಪಾಸ್ಪೋರ್ಟ್ನೊಂದಿಗೆ ನಾವು ಫ್ಲೈಟನ್ನು ಹತ್ತುತ್ತಾ ಇದ್ದೀವಿ ಸ್ನೇಹಿತರೆ. ಫ್ಲೈಟು ಟೇಕ್ ಆಫ್ ಆಗೋದನ್ನು ನೋಡಲು ನಮ್ಮ ಸ್ನೇಹಿತರೆಲ್ಲ ತುಂಬ ಕಾತುರದಿಂದ ಅದು ವಿಂಡೋ ಸೀಟೇ ಬೇಕು ಅಂತ ತುಂಬ ಜನ ಕಿತ್ತಾಡ್ತಾಯಿದ್ರು. ಆದರೂ ನನಗೆ ವಿಂಡೋ ಸೈಡ್ ಸೀಟ್ ಸಿಕ್ತು, ತುಂಬ ಖುಷಿ ಆಯಿತು ಸ್ನೇಹಿತರೆ. ಬಟ್ ಈ ಕಡೆಯಿಂದ ಯಾರಿಗೂ ವಿಂಡೋ ಸೀಟನ್ನು ಬಿಟ್ಕೊಡ್ಲಿಲ್ಲ, ಯಾಕೆಂದರೆ ನಾನು ಎಂಜಾಯ್ ಮಾಡಬೇಕಿತ್ತು. ವಿಂಡೋ ಬದಿಯಲ್ಲಿ ಬರ್ತಕ್ಕಂಥ ಮೋಡಗಳನ್ನು ನೋಡಿ ತುಂಬ ಖುಷಿ ಪಡಬೇಕಿತ್ತು ಸ್ನೇಹಿತರೆ. ಏಕೆಂದರೆ ಮೊಟ್ಟ ಮೊದಲಿಗೆ ನಾನು ಫ್ಲೈಟ್ ಹತ್ತಿದ್ದೀನಲ್ಲ, ಅದಕ್ಕೋಸ್ಕರ.